Hi friends, welcome to my channel. Seetharama ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕೇಸು ಗೆದ್ದು ಸಿಹಿಯನ್ನು ಸೀತಾರಾಮ ಅವರ ಕಸ್ಟಡಿಗೆ ಕೊಡುತ್ತಾರೆ. ನಂತರದಲ್ಲಿ ಎಲ್ಲ ಖುಷಿಯಾಗಿ ಪಾರ್ಟಿ ಮಾಡ್ತಾರೆ. ಅದರಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನವರು ಆ್ಯಡ್ ಆಗ್ತಾರೆ. ಇಬ್ಬರು ಸೇರಿ ಶ್ರಾವಣಿನ ಹಾಗೆ ಸಿಹಿನ ಕಿಡ್ನಾಪ್ ಮಾಡಿದಾಗ ರಾಮ್, ಸುಬ್ರಹ್ಮಣ್ಯ ಎಲ್ಲ ಹೋಗಿ ಅವರನ್ನು ಕಾಪಾಡಿ ಕರೆದುಕೊಂಡು ಬರುತ್ತಾರೆ. ವಾಪಸ್ ಮನೆಗೆ ಹೋಗುತ್ತಾ ಇರಬೇಕಾದರೆ ಎಲ್ಲವೂ ಅದರಲ್ಲಿ ಖುಷಿಯಾಗಿ ಎಂಡಿಂಗ್ ಆಗುತ್ತದೆ. ಮತ್ತು ಎಲ್ಲ ವಾಪಸ್ ಮನೆಗೆ ಹೋಗುತ್ತಾ ಇರಬೇಕಾದರೆ ಸಿಹಿ ಹೇಳುತ್ತಾಳೆ, ನನಗೆ ಯಾರಾದರೂ ಅಕ್ಕ ತಂಗಿ ಇದ್ದಿದ್ದರೆ ನಾನು ಚಾಕ್ಲೇಟ್ ಎಲ್ಲ ಶೇರ್ ಮಾಡಿಕೊಳ್ತಾ ಇದ್ದೆ, ಒಬ್ಬರು ಇರಬೇಕಿತ್ತು ಅಂತ ಹೇಳಿ ಬೇಜಾರು ಮಾಡಿಕೊಂಡಾಗ ಸೀತಾ ಕೂಡ ಹೌದು, ಇವಳ ಅವಳಿ ಸಹೋದರಿ ಏನಾದರೂ ಬದುಕಿದ್ರೆ ಇವತ್ತು ಚೆನ್ನಾಗಿರ್ತಿತ್ತು ಅಂತ ಹೇಳಿ ಹೇಳ್ತಾರೆ. ಕೆಲವು ಸುದ್ದಿಗಳ ಪ್ರಕಾರ ಸಿಹಿಗೆ ಒಬ್ಬಳು ಅವಳಿ ತಂಗಿ ಇದ್ದಾಳೆ, ಅವಳು ಹಳ್ಳಿಯಲ್ಲಿ ಇದ್ದಾಳೆ, ವಾಸ ಮಾಡುತ್ತಾ ಇದ್ದಾಳೆ ಅಂತ ಹೇಳಿ ಹೇಳುತ್ತಾ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಸಿಹಿ ಥರ ಇರುವ ಇನ್ನೊಂದು ಹುಡುಗಿನೂ ಸೀರಿಯಲ್ಗೆ ಎಂಟ್ರಿ ಆಗಬಹುದು. ಆಗ ಒಂದು ತಿಂಗಳಿಂದ ಪ್ರಮೋದ್ ತೋರಿಸುತ್ತಾನೆ ಇದ್ದಾರೆ. ಸಿಹಿ ಬಿಟ್ಟು ಹೋಗುತ್ತಾಳೆ, ಅವಳ ಅವಳು ಸಾಯುತ್ತಾಳೆ ಆಕ್ಸಿಡೆಂಟಲ್ಲಿ ಅಂತ ಹೇಳಿ ಪ್ರಮೋದ್ ತೋರಿಸುತ್ತಾನೆ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಧಾರಾವಾಹಿ ಯಾವ ಟಿಸ್ಟ್ ತೆಗೆದುಕೊಳ್ಳುತ್ತೆ ಅನ್ನೋದು ನೋಡಬೇಕು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಹಾಗೆ ಎಲ್ಲರ ಸಪೋರ್ಟು ಸದಾ ಅಗತ್ಯ. ವಿಡಿಯೋಗಳನ್ನು ಪೂರ ನೋಡಿ.